Everyone, welcome to Swamy Jobs Update YouTube channel. ಇವತ್ತಿನ ಜಾಬ್ ಇನ್ಫಾರ್ಮೇಷನ್ ಬಂದು ಅಪ್ ಆ್ಯಂಡ್ ಡೌನ್ ಕೆಲಸ ಇದೆ. ಇಲ್ಲಿ ಮಗು ನೋಡ್ಕೊಳ್ಳೋ ಕೆಲಸಕ್ಕೆ ಮಹಿಳೆಯರು ಬೇಕಾಗಿದ್ದಾರೆ. ಇದು ಬಂದು ಅಪ್ ಆ್ಯಂಡ್ ಡೌನ್ ಕೆಲಸ ಇರುತ್ತೆ. ಆ ಕೆಲಸ ಮುಗಿಸ್ಕೊಂಡು ನೀವು ನಿಮ್ಮ ನಿಮ್ಮ ಮನೆಗಳಿಗೆ ನೀವು ಹೋಗ್ಬೋದು. ಇಲ್ಲಿ ಈ ಜಾಬ್ ಇರೋದು ಬಂದು ಬೆಂಗಳೂರಿನಲ್ಲಿ. ಬೆಂಗಳೂರಿನಲ್ಲಿ ಎರಡು ಲೊಕೇಶನ್ಗಳಲ್ಲಿ ಈ ಒಂದು ಜಾಬ್ ನಿಮ್ಗೆ ಸಿಗ್ತಾ ಇದೆ. ಫಸ್ಟ್ ಒನ್ ಬಂದು ಬೆಂಗಳೂರಿನ ಹೆಣ್ಣೂರು ಕ್ರಾಸ್ನಲ್ಲಿ ಒಂದು ವರ್ಷದ ಮಗುನ ನೋಡ್ಕೊಳ್ಳೋದಕ್ಕೆ ಬೇಕಾಗಿದ್ದಾರೆ. ಇಲ್ಲಿ ನಿಮಗೆ ತೆಲುಗು ಮಾತಾಡುವಂಥವ್ರನ್ನ ಇವರು ಕೆಲಸಕ್ಕೆ ಕೇಳಿದ್ದಾರೆ. ತೆಲುಗು ಭಾಷೆನ ಮಾತಾಡುವಂಥವ್ರನ್ನ ಇವರು ಕೆಲಸಕ್ಕೆ ಕೇಳಿದ್ದಾರೆ. ಇವ್ರಿಗೆ ಸಂಬಳ ಬಂದು ಹದಿನಾರು ಸಾವಿರ ಸಂಬಳ ಇರುತ್ತೆ. ಮತ್ತು ಟೈಮಿಂಗ್ಸ್ ಬಂದು ಬೆಳಿಗ್ಗೆ ಎಂಟು ಗಂಟೆಯಿಂದ ಸಂಜೆ ಏಳು ಗಂಟೆವರೆಗೂ ಇಲ್ಲಿ ಕೆಲಸ ಇರುತ್ತೆ. ನೀವು ಬೆಳಗ್ಗೆ ಎಂಟು ಗಂಟೆಯಿಂದ ಏಳು ಗಂಟೆವರೆಗೂ ಕೆಲಸ ಮಾಡಿ ನೀವು ಏಳು ಗಂಟೆ ಮೇಲೆ ನಿಮ್ಮ ನಿಮ್ಮ ಮನೆಗೆ ನೀವು ಹೋಗ್ಬೋದು. ಸೊ ಇನ್ನು ಸೆಕೆಂಡ್ ಒನ್ ಬಂದು ಬೆಂಗಳೂರಿನ ಬಾಣಸ್ವಾಡಿಯಲ್ಲಿ ಮಗು ನೋಡ್ಕೊಳ್ಳೋದಕ್ಕೆ ಬೇಕಾಗಿದ್ದಾರೆ. ಇಲ್ಲಿ ಈ ಬೆಂಗಳೂರಿನ ಬಾಣಸ್ವಾಡಿನಲ್ಲಿ ಕೆಲಸಕ್ಕೆ ಹೋಗುವಂಥವ್ರಿಗೆ ಹಿಂದಿ ಭಾಷೆ ಮಾತಾಡೋದಕ್ಕೆ ಗೊತ್ತಿರಬೇಕು. ಇಂಥವ್ರನ್ನ ಇವರು ಕೆಲಸಕ್ಕೆ ಕೇಳಿದ್ದಾರೆ. ಇವ್ರಿಗೆ ಟೈಮಿಂಗ್ಸ್ ಬಂದು ಬೆಳಿಗ್ಗೆ ಎಂಟು ಗಂಟೆಯಿಂದ ಸಂಜೆ ಆರು ಗಂಟೆವರೆಗೂ ಕೆಲಸದ ಟೈಮಿಂಗ್ಸ್ ಆಗಿರುತ್ತೆ. ಸೊ ನೀವು ಆರು ಗಂಟೆ ಮೇಲೆ ನೀವು ನೀವು ಮನೆಗೆ ಹೋಗ್ಬೋದು. ಸೊ ಇವ್ರಿಗೆ ಸಂಬಳ ಬಂದು ಹದಿನಾರು ಸಾವಿರ ಇಲ್ಲಿ ಸಂಬಳ ಇರುತ್ತೆ. ಸೊ ಈ ಎರಡು ಕೂಡ ಅಪ್ ಆ್ಯಂಡ್ ಡೌನ್ ಕೆಲಸ ಆಗಿರುತ್ತೆ. ನೀವು ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಕೆಲಸ ಮಾಡಿ, ಕೆಲಸ ಮುಗಿದ್ಮೇಲೆ ನೀವು ನಿಮ್ಮ ಮನೆಗೆ ಹೋಗ್ಬೋದು. ಸೊ ಅಪ್ ಆ್ಯಂಡ್ ಡೌನ್ ಕೆಲಸ ಆಗಿರುತ್ತೆ. ಈ ಒಂದು ಕೆಲಸಕ್ಕೆ ಹೋಗೋದಕ್ಕೆ ಇಂಟ್ರೆಸ್ಟ್ ಇರೋವಂಥವ್ರು ನಾನು ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ನ ಕೊಟ್ಟಿರ್ತೀನಿ. ಸೊ ನೀವೇ ನೇರವಾಗಿ ಕಾಲ್ ಮಾಡಿ ಈ ಒಂದು ಜಾಬ್ ಬಗ್ಗೆ ತಿಳ್ಕೊಂಡು ಈ ಒಂದು ಕೆಲಸಕ್ಕೆ ಹೋಗ್ಬೋದು. ಸೊ ನಾನು ಇಲ್ಲಿ ಹೇಳಿದಾಗೆ ಇಲ್ಲಿ ಹೆಣ್ಣೂರು ಕ್ರಾಸ್ನಲ್ಲಿ ಕೆಲಸಕ್ಕೆ ಹೋಗುವಂಥವ್ರು ಆ ತೆಲುಗು ಭಾಷೆನ ಮಾತಾಡೋದು ಮಾತಾಡಬೇಕು, ಅಂಥವ್ರನ್ನ ಇವ್ರು ಕೆಲಸಕ್ಕೆ ಕೇಳಿದ್ದಾರೆ. ಬಾಣಸ್ವಾಡಿನಲ್ಲಿ ಕೆಲಸಕ್ಕೆ ಹೋಗುವಂಥವ್ರಿಗೆ ಹಿಂದಿ ಭಾಷೆ ಮಾತಾಡೋದಕ್ಕೆ ಗೊತ್ತಿರಬೇಕು, ಇವ್ರನ್ನ ಇವರು ಕೆಲಸಕ್ಕೆ ಕೇಳಿರುವಂಥದ್ದು. ಸೊ ನಿಮ್ಗೆ ಗೊತ್ತಿರೋ ಯಾರಾದ್ರು ಫ್ರೆಂಡ್ಸ್ಗಳು ಜಾಬ್ ಸರ್ಚ್ ಮಾಡ್ತಾರೆ ಅಂಥವ್ರಿಗೆ ಒಂದು ವೀಡಿಯೋನ ಶೇರ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇನ್ನೂ ಯಾರೆಲ್ಲ ಈ ಚಾನಲ್ ಸಬ್ಸ್ಕ್ರೈಬ್ ಆಗದೆ ನೋಡಿದ್ರೆ ಅವರ ಸಬ್ಸ್ಕ್ರೈಬ್ ಆಗಿ. ಈ ಚಾನಲಲ್ಲಿ ನಾನು ಇದೇ ರೀತಿ ಜಾಬ್ ಇನ್ಫಾರ್ಮೇಷನ್ಗಳನ್ನ ಕೊಡ್ತಾ ಇರ್ತೀನಿ. ಸೊ ಹಾಗಾಗಿ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಆನ್ ಮಾಡ್ಕೊಂಡು ವೀಡಿಯೋಸ್ಗಳನ್ನ ವಾಚ್ ಮಾಡಿ. ಈ ವಿಡಿಯೋ ನೋಡೋದಕ್ಕೆ ಎಲ್ಲರಿಗೂ thank you.